ಹಾಯ್ ಎಲ್ಲರಿಗೂ, ಇವತ್ತು ನಾನೊಂದು ಸ್ಪೆಷಲ್ ಹುಳಿಯ ಪುಡಿಯನ್ನು ನಾನಿವತ್ತು ತೋರಿಸ್ತೇನೆ. ಅಂದರೆ ನಾವೀಗ ಸಾಂಬಾರಿಗೆಲ್ಲ ಓಟೆ ಪುಳಿ ಅದರದ್ದು ಪುಳಿ ಮಾಡಿ ಹಾಕ್ತೇವಲ್ಲ, ಕಪ್ಪು ಕಲರ್ ಇರ್ತದೆ, ಅದನ್ನು ಹಾಕ್ತೇವೆ. ಬಟ್ ಈ ಹುಳಿಯ ಪುಡಿ ಉಂಟಲ್ಲ, ಇದನ್ನು ನಾವು ಮೀನು ಸಾರಿಗೆಲ್ಲ ಹಾಕಿದ್ರೆ ತುಂಬ ಚೆಂದಾಗ್ತದೆ. ಹುಳಿ ಸಿಗ್ತದೆ. ಇದಕ್ಕೆ ಎಂತ ಹೇಳುದಮ್ಮ ಹುಳಿಗೆ?
ಉಂಡೆ ಹುಳಿ ಅಂತ.
ಉಂಡೆ ಹುಳಿ ಅಂತ ಹೇಳುದು.
ಒಂದು ಹಸಿರು ಕಲರಲ್ಲಿ ಉಂಡೆ ತರ ಬರ್ತದೆ.
ಆ
ಅದು ಕಾಡಲ್ಲಿ ಜಾಸ್ತಿ ಸಿಗ್ತದೆ. ಅದನ್ನು ನಾವು ಕಟ್ ಮಾಡಿ ಎಲ್ಲ ಒಣಗಿಸ್ಬೇಕು.
ಕಟ್ ಕಟ್ ಮಾಡಿ ಮತ್ತೆ ಒಣಗಿಸುದು.
ಹ್ಮ್, ಚಂದ ಒಣಗಬೇಕು.
ಅದಕ್ಕೆ ಮತ್ತೆ ಆ ಆಮೇಲೆ ಎಂತ ಹುಡಿ ಮಾಡುದಾ?
ಅಲ್ಲ, ಅದಕ್ಕೆ ಉಪ್ಪು ಎಲ್ಲ ಹಾಕಿ ಹುಡಿ ಮಾಡುದು.
ಆ
ಅದೀಗ ಆಲ್ರೆಡಿ ರೆಡಿ ಆಗಿದೆ.
ಅಂದ್ರೆ ನಾವೀಗ ಮಾಡಲಿಲ್ಲ, ಅಂದ್ರೆ ಆಲ್ರೆಡಿ ನಾವು ರೆಡಿ ಮಾಡಿದ್ದನ್ನು ನಾವು ತರಿಸಿದ್ದೇವೆ. ಅದನ್ನು ನಾನಿವತ್ತು ತೋರಿಸುವ ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಆ, ಇಲ್ಲಿ ನೋಡಿ ಅಂತೆ ಹೇಗೆ ಉಂಟು ನೋಡಿ. ಇದು ಹುಳಿಯ ಪುಡಿ ಆಯ್ತಾ, ಪರಿಮಳ ಬರ್ತಾ ಉಂಟು. ಇದಕ್ಕೆ ಉಪ್ಪನ್ನ ಹಾಕಿದಲ್ಲಮ್ಮ?
ಹೌದು, ಉಪ್ಪು ಹಾಕಿ ಬೆರೆಸಿ ಇಡುದು. ಅದು ಒಣಗಿದ ಮೇಲೆ ಪುಡಿ ಮಾಡ್ತೇವಲ್ಲ ನಾವು, ಆಮೇಲೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಸರಿ ಕಲಸಿ ಇಡುದು ಅದನ್ನು. ಏನಾಗುದಿಲ್ಲ, ಎಷ್ಟು ಸಮಯಕ್ಕೂ ಏನಾಗುದಿಲ್ಲ. ಅದು ಸುಕ್ಕಕ್ಕೆಲ್ಲ ಹಾಕ್ಲಿಕ್ಕೆಲ್ಲ ತುಂಬ ಚೆಂದ ಆಗ್ತದೆ.
ಮೀನ್ ಸಾರು ಇರ್ಬೋದು, ಮೀನ್ ಸಾರಿಗೆಲ್ಲ ಚಂದ ಆಗ್ತದೆ ಅಂದ್ರೆ ಹಾಕಿದ್ರು.
ಪರಿಮಳವೇ ಬೇರೆ ಅದರದ್ದು.
ಇದು ನೋಡಿ ಅಂತೆ ಹೇಗೆ ಉಂಟು, ಹುಡಿ ಹುಡಿ ಉಂಟು. ಫಸ್ಟಿಗೆ ಒಣಗಿಸುದಂತೆ, ಆಮೇಲೆ ಅದು
ಅದು ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡಿ ಒಣಗಲಿಕ್ಕೆ ಹಾಕುದು.
ಆ
ಅದು ಚಂದ ಒಣಗಬೇಕು. ಈಗ ಒಣಗಿದ ಮೇಲೆ ಈಗ ಮುಟ್ಟುವಾಗ ಟಕ್ ಅಂತ ಹೊಡಿಬೇಕು ಅದು.
ಓ ಅದನ್ನ ಹುಡಿ ಮಾಡುದು.
ಹ್ಮ್.
ನಿಮಗೆ ಯಾರಾದ್ರೂ ಇದ್ರ ಹುಳಿಯ ಬಗ್ಗೆ ಗೊತ್ತುಂಟಾ? ಸುಳ್ಯದ ಆಚೆ ಜಾಸ್ತಿ ಸಿಗ್ತದಂತೆ ಇದು, ಆ ಕಡೆ ಜಾಸ್ತಿ ಮಾಡುದು. ನಮ್
ಸುಳ್ಯ ಕಾಡೆಲ್ಲ ಇದ್ರೆ ಎಲ್ಲಿ ಸಹ ಇರ್ತದೆ, ಕಾಡಲ್ಲಿ ಇರ್ತದೆ ಇದು. ನಮ್ಮೂರಲ್ಲಿ ಕಾಣೀರಾಚೆ ಎಲ್ಲ ಉಂಟು, ಕಾಡಲ್ಲಿ ಉಂಟು. ನಾವು ಮೊದಲು ಮಾಡ್ತಾ ಇದ್ದೆವು.
ಕಾಣಿಯೂರು ಅದು ಜಾಸ್ತಿ ಉಂಟು. ಸೊ ನಮ್ಮ ಊರಲ್ಲಿ ಅಂದ್ರೆ ವಿಟ್ಲ ಈ ಕಡೆ ಜಾಸ್ತಿ ಇಲ್ಲ, ಆ ಕಡೆ ಜಾಸ್ತಿ ಉಂಟು. ಸೊ ಅವರೆಲ್ಲ ಈ ಹುಳಿಯನ್ನ ಬಳಸ್ತಾ ಇದ್ರು. ನಿಮ್ಮ ಮನೇಲಿ ಸಹ ಈ ಹುಳಿ ಇದ್ರೆ ಒಂದು ಕಮೆಂಟ್ ಮಾಡಿ ಆಯ್ತಾ.
ಅದರ ಪರಿಮಳವೇ ಬೇರೆ.
ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ಹುಳಿಯ ಹುಡಿಯನ್ನು ತೋರಿಸುವ ಅಂತ ಈ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.